ಅಜಾ ಕೊಡೋ ಟೈಮ್ದಾಗ ಇನ್ನೊಂದು ಮಾತು ಹೇಳ್ತಾರಲ್ಲ ಬಾಗಪ್ಪಕ, ಏನು ಹೇಳ್ತಾರಂದ್ರೆ, ಅಲ್ಲಾಹು ಅಕ್ಬರ್ ಅಲ್ಲ, ಅಲ್ಹಾ ಇಲ್ಲಿಲ್ಲ.
ಏನ್ ಹೇಳ್ತಾರು? ಹಾ. ಹಾ. ಹೌದು.
ನೋಡ್ರಿ ನೀವು ಅಜಾ ಕೊಡಾಗ ಶಬ್ದ ಹೆಂಗೆ ಬೀಳ್ತದ ಕಿವಿಗೆ, ಎಲ್ಲಿ ಬರ್ಲಾತೈತಿ?
ಹ್ಮ್.
ನಾವು ಜೀವಾತ್ಮದ ಬದಲು ಕೇಳಿದೀವ್ರಿ. ಏನಂತ ಹೇಳಿ, ಈ ಶರೀರ ಒಳಗ ಬಾಜಿ ಬಾರಿಸುವಂತ ಆದಾಮ್ ಯಾರವ?
ಹಾ. ಹಾ.
ಅಗಸಿ ಬಾಗಲ್ದಾಗ ಕುಬಸ ಬೇಡ್ಲಾಕ ಒಬ್ಬ ಕೂತಾನ, ಅವನ ಹೆಸರು ಏನಾತ್ ನಾವು ಕೇಳಿವ್ರಿ.
ಹಾ.
ಇವರು ಹೊರಗಿನ ದೇವ್ರುಗಳು ತಂದು ಒಳಗೆ ಜೋಡಿಸ್ಲತ್ಯಾರ.
ಎಲ್ಲ ಮಾಡವ್ರ ಅವರು.
72,000 ನಾಡಿ ಒಳಗೆ ಕೆಲಸ ಬಡ್ದ್ಯಾಡ್ಲಿಲ್ಲ ಒಳಗ.
ಹಾ.
ಅವ ವಶಿಷ್ಠ ಋಷಿ ಬಂದಿದ್ದ, ಪಂಚತತ್ವಗಳು ಬಂದಿದ್ದು, ಮತ್ತು ಅಷ್ಟು ದಿಕ್ಕು ಪಾಲಕರು ಬಂದಿದ್ರು.
ಹೌದು.
ಅಷ್ಟು ದಿಕ್ಕು ಪಾಲಕರು ಅಲ್ಲಿದಾರ, ಈ ಕಡೆ ಯಾಕೆ ಬರ್ತಾರ ಅವ್ರ ಶರೀರ ಒಳಗೆ?
ಹಾ.
ಅಷ್ಟು ಮದಗಳಕ್ಕೆ ಜೋಡಿಸ್ಬೇಕಾಗಿತ್ತಲ್ಲ, ಅಷ್ಟು ದಿಕ್ಕು ಪಾಲಕರು ಇಲ್ಲಿ ಯಾಕ?
ಹಂಗ ನಡೀದ.
ಮತ್ತು ಈಗ ಬೇರೆ ತಂದಾರ್ರಿ.
ಹಾ.
ಒಟ್ಟ ಪಾರ್ವತಿನ ಇಲ್ಲತ್ರಿ ಕುರಾಣದಾಗ, ಪರಮಾತ್ಮ ಒಬ್ಬ ಅದಾನ.
ಹಾ ಹಾ. ಅದಾನ.
ಅಲ್ಲೇ ಒಂದು ಮಾತು ಹೇಳ್ಯಾರಿಪ್ಪ, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ, ತಾಯಿ ಪಾದ ಕೆಳಗ ಸ್ವರ್ಗತಿ ಅಂತ ಹೇಳ್ಯಾರ.
ಏನತ್ತೆ? ಹಾ ಹಾ. ಮತ್ತೆ ನೀವು
ಬಾಪಿಕಿ ಪಾವಕೆ ನೀಚೆ ಜನ್ನತ್ತಿಲ್ಲ, ಅವ್ವನ ಪಾದ ತೆಳಗ, ಅಪ್ಪನ ಪಾದ ತೆಳಗ ತಂದಾರನ.
ಇಲ್ಲ. ಹಾ. ಇಲ್ಲ.
ಅದಕ್ಕೆ ಈಗ ನಾವು ಹೆಂಗೆ ಹೋಗ್ಬೇಕಾಗ್ಯದ ರೀ?
ಹಾ.
ಒಟ್ಟ ಪಾರ್ವತಿನ ಇಲ್ಲ, ಪರಮಾತ್ಮನ ಅದಾನ ತವ್ರ ಲೆಕ್ಕ ಬಂದದಂದ್ರೆ ನಡಿಲ್ರಿ ಸಣ್ಣ.
ಬಂದತಿ. ಸಣ್ಣಂಗೆ ನಡೀಲಿ.
ಆದಿಯಲ್ಲಿ ಇದ್ದಕ್ಕಿ ನನ್ನ ಹೆಣ್ಣ, ಅನಾದಿಗೆ
ಕೊಟ್ಟಾಳು ಬಣ್ಣ,
ಅನಾದಿಗೆ ತಾ ಕೊಟ್ಟಳ ಬಣ್ಣ. ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಮಾಡ್ಯಾಳು ನಿರ್ಮಾಣ,
ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ, ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ, ಮಾಡ್ಯಾಳು ನಿರ್ಮಾಣ.
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಬಡ್ಡಿ ಬುನಾದಿಗೆ ಮಾಡ್ಯಾಳು ನಿರ್ಮಾಣ,
ಸತ್ಯ ಕೊತ್ತ ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ.
ಶೂನ್ಯ ಮಾ ಶೂನ್ಯ ಅದಕ್ಕೆ ಆದಿ ಸೊನ್ನಿಗಾಧಾರ ಅದಕ್ಕೆ, ಆದಿ ಸೊನ್ನಿಗಾಧಾರ ಅದಕ್ಕೆ ಹೆಣ್ಣ.
ಎಣ್ಣ ಅದಕ್ಕೆ ಹೆಣ್ಣ,
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತ ಒಮ್ಮೆ
ಮಾಡ್ಯಾಳು ನಿರ್ಮಾಣ,
ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತವಮ್ಮಿ
ಮಾಡ್ಯಾಳು ನಿರ್ಮಾಣ.
ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ. ರಜತಮ ಸತ್ವ ಮೂರು ಗುಣ, ಮೂರು ಗುಣಕ
ಮೂರು ಗುಣಕ ತಾಯಿನೇ ಕಾರಣ.
ಮೂರು ಗುಣಕ ತಾಯಿನೇ ಕಾರಣ. ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ
ಮಾಡ್ಯಾಳು ರಕ್ಷಣ.
ಮೂರು ಮಂದಿನ ಮಾಡ್ಯಾಳು ಜ್ವಾಪಾನ, ಗಂಡ ಹಾಡೋರ್ನ ಮಾಡ್ಯಾಳು ರಕ್ಷಣಾ. ಏ ಮೂರು ಗುಣದಿಂದ ಮೂವರ್ನ ಪುಟ್ಟಿಸಿ
ಮಾಡ್ಯಾಳು ರಕ್ಷಣ.
ಆದಿಶಕ್ತಿ ಮಾಡ್ಯಾಳು ರಕ್ಷಣಾ. ಜಾಹಿರತ ತಣಿಯ ಪಟ್ಟಣ ಹೋಗಿ ಹಿಡಿ,
ಶ್ರೀದೇವಿಯ ಚರಣ.
ಹೋಗಿ ಹಿಡಿ ಶ್ರೀದೇವಿಯ ಶರಣ. ಏ ಕಂದ ವಾಸುನ ಚಂದದ ಕವಿಗಳು
ಬಡದಂಗ್ ವೈರಿಗೆ ಬಾಣ.
ಬರಾರರ ಬಡದಂಗ ವೈರಿಗೆ ಅಡಾಡಾಡ ಎದ್ಯಾಗ ಹೊಡೆದಂಗ.
ಬಾಣ. ಬಾಣ.
ಏ ಕಂದ ವಾಸುನ ಚಂದದ ಕವಿಗಳು
ವೈರಿಗೆ ಬಾಣ.
ಬರಾರರ ಎದ್ಯಾಗ ಹೊಡೆದಂಗ.
ಬಾಣ.
ಏನ್ ಹೇಳತ್ತೀರಿ?
ಏನು ಹೇಳ್ತಾರು?
ಆದಿಶಕ್ತಿ ಭಕ್ತಿ ಮಾಡಿದ್ರೆ ಯಾರ ಮುಕ್ತಿ ಕಾಣಂಗಿಲ್ಲತ್ತ.
ಹೌದು ಹೌದ್ರಿ.
ಭಕ್ತರ ಕೈಯಾಗ ಅಕ್ಕಿನ ದುಡ್ಕೊಲತ್ತೇಳು, ಅಕ್ಕಿ ಹೆಂಗ ಮುಕ್ತಿ ಕಾಣ್ತಾಳು ಅಂತ ಹೇಳತ್ಯಾರ.
ಹಾ, ಕರೆ ಐತ್ಲ.
ಯಾವ ಹೇಳತ್ಯಾರು?
ಹಾ,
ನಮ್ಮ ತುಳಜಾಪುರ ಅಂಬಾಬಾಯಿ ಸುದ್ದಿ ತಂದಾರ. ಈಗ ಲಾಡ್ಲ್ಯಾ ಮಸಿ ಹಾಕಿದ್ದತ್ತ.
ಹಾ, ಅಡ್ಲೆ ಮುಷ್ಯಾಪ್. ಹಾ ಹಾ
ಲಾಡ್ಲ್ಯಾ ಮಸಿ ಹಾಕಾಗ ಇನ್ನತನ ಆದ್ರೂ ಎಣ್ಣೆ ಹೋಗ್ತೈತ್ರಿ ತುಳಜಾಪುರದಿಂದ ಎರಡು ಮಣ.
ಹಾ, ಎರಡು ಮಣ. ಹಾ,
ಅಂದ್ರೆ ನಿಮ್ಮ ಹೆಣ್ಣು ದೇವ್ರ ಕಮ್ಮಿ ಐತಿ, ನಮ್ಮ ಗಂಡ ದೇವ್ರು ದೊಡ್ಡದಾವು.
ದೊಡ್ಡ
ಲಾಡ್ಲ್ಯಾ ಮಸ್ಯಾಕ ಭಾಳ ದೊಡ್ಡವ ಅಂತ ಹೇಳತ್ಯಾರ.
ಹೇಳತ್ಯಾರು.
ಲಾಡ್ಲ್ಯಾ ಮಸ್ಯಾಕ ದೊಡ್ಡವದನ ಖರೆ, ಇವಂಗ ಹಾದಿ ತೋರಿಸಿ ಕೊಟ್ಟವ್ರು ಯಾರು ತಳದಾಗ?
ತಳದಾಗ ಹಾದಿ ಕೊಟ್ಟವ್ರು ಬೇಕಲ್ಲ.
ಲಾಡ್ಲ್ಯಾ ಮಸ್ಯಾಕ ಈ ಕಡೆ ಬಂದು ಶರಣಾಗ್ಯಾನ.
ಹಾ ಹಾ,
ಪ್ರಥಮದೊಳಗವ ಸಾಧುನೂ ಅಲ್ಲ, ಶರಣೂ ಅಲ್ಲ, ಒಬ್ಬ ರಾಜ.
ಒಬ್ಬ ರಾಜ. ಹೌದು.
ಲಾಡ್ಲಾ ಮಸ್ಯಾಕ ಒಬ್ಬ ರಾಜ ಇದ್ದ.
ಹಾ ಹಾ, ಏನ?
ಅವನ್ ದಗದ ಮಾಡ್ತಿದ್ರಿ ದಿನನಿತ್ಯ. ತನ್ನ ರಾಜವಾಡ್ಯದೊಳಗೆ ಒಂದು ಕುದುರಿತ್ತು.
ಹಾ,
ಕುದುರೆ ತಗೊಂಡೆ ಬ್ಯಾಟಿ ಆಡ್ಲಕ್ ಹೋಗ್ತಿದ್ದ ಅಡಿವ್ಯಾಗ.
ದಿನ ಅದೊಂದು ನಾದಿತ್ತ.
ಅದೊಂದು ನಾದಿತ್ತವಂಗ ಬ್ಯಾಟಿ ಆಡುದು.
ಹೌದು ಹೌದು.
ಕುದುರೆ ಮ್ಯಾಗ ಕೂತು ಬ್ಯಾಟಿ ಆಡ್ಲಕ್ ಹೋಗ್ತಿದ್ದ.
ಹಾ
ಕುದುರೆ ಮ್ಯಾಗ ಕೊಂಡಿರ್ತಿದ್ದ, ಚಾಟಿ ಒಂದು ತೆನದಿ ಹೆಗಲಿಗೆ ಹಾಕೋತಿದ್ದ.
ನಡಿ.
ಕುದುರೆ ಹೊಡಿ ಚಾಟಿ ಹಾಕ್ಕೊಂಡ ಹೋಗ್ತಿದ್ದ. ಆ ಲಾಡ್ಲ್ಯಾ ಮಶಾಕನ ರಾಜವಾಡ್ಯದೊಳಗ ದಾಸಿಯರಿದ್ರಿಪ್ಪ.
ರಾಜ್ಯದೊಳಗೆ ಹೌದ್.
ಏನ ಕಸ ಹುಡುಗಲಾಕ.
ಹಾ. ಹೌದ್.
ದಾಸಿಯರಿದ್ದಾಗ ಒಂದು ಮುಪ್ಪನ ಮುದುಕಿತ್ತು ಅವ್ರೆಲ್ಲರೊಳಗನ.
ಹೌದ್.
ಅದು ಏನು ಮಾಡಿತ್ತು?
ಏನ?
ರಾಜನ ಸಿಂಹಾಸನದ ಎತ್ಯಾಕ ಹೋಗಿ ಕಸ ಹುಡುಕೋತ ಬಂದಳಕಿ.
ಹಾ. ಅಂದ್ರ ರಾಜ ಈಗ ಹೋಗ್ಯಾನು, ಬರೋದ್ರೊಳಗ ಹಸನ ಮಾಡ್ಬೇಕು.
ಹಸನ ಮಾಡ್ಬೇಕಂತ ಹೇಳಿ ಕಸ ಹುಡುಗಲಾಕ ಹತ್ತಳು.
ಹಾ. ಹಾ.
ಕಸ ಹುಡುಗಕೋತನೆ ಆ ಸಿಂಹಾಸನದ ಮ್ಯಾಗ ಜರ ಕೈ ಆಡಿಸಳು.
ಹಾ ಹಾ.
ಅಗದಿ ಮೆತ್ತಗೆ ಹತ್ತಲಕೈತದ.
ತಂಪ ಐತ.
ತಂಪ ಮೆತ್ತಗೆ ಹತ್ಲಕೈತು. ಇದು ಮುಟ್ರನ ಇಟ್ಟು ಮೆತ್ತಗೈತಿ.
ಇನ್ನ
ಇದ್ರ ಮ್ಯಾಲ ಜರನ ಅಡ್ಡಾಗಿ ನಿದ್ದೆ ಮಾಡಿದ್ರೆ ಎಷ್ಟು ಚಂದ ನಿದ್ದೆ ಹತ್ತಿರ್ಬೇಕಂದಳಕಿ.
ಹೌದು ಹೌದು ಮತ್ತ.
ಏನು ಮಾಡ್ಲು?
ಹಾ.
ಅದಕ್ಕೆ ಆಧಾರ ಆಗಿ ಮನ್ಕೊಂಡಳು ಅಲ್ಲೇ.
ಹಾ, ಸಿಂಹಾಸನ ಮ್ಯಾಲ.
ಸಿಂಹಾಸನ ಮ್ಯಾಲ ಆಧಾರ ಆಗಿ ಮನ್ಕೊಂಡಳು.
ನಿದ್ದೆ ಐತ.
ನಿದ್ದೆ ಹತ್ತಿತ್ತು. ರಾಜ ಬಂದದಕ್ಕಿ ಗೊತ್ತಾಗಲಿಲ್ಲ.
ಅನಕ ಬಂದೇವು ರಾಜ.
ಅನಕ್ಕ ಇವ ರಾಜ ಬ್ಯಾಟಿ ಆಡೋದು ಬಿಟ್ಟು ಹೊಳ್ಳಿ ಬಂದ.
ಬಂದ.
ಹೊಳ್ಳಿ ಬಂದು ನೋಡ್ತಾನ ತನ್ನ ಸಿಂಹಾಸನದ ತ್ಯಾಕ ಬರೇ ಒಂದು ಕಸ ಹುಡುಗ ಮುದುಕಿ ನನ್ನ ಸಿಂಹಾಸನಕ್ಕೆ ಆಧಾರ ಆಗಿ ಕೂತಾಳಂದ್ರ ಎಟ್ಟು ಬಂದತೆ ಸೊಕ್ಕ ಮುದುಕಿ ನಿನಗಂದಿವ.
ಸಿಂಹಾಸನ ಮ್ಯಾಲ ಕುತ್ತಾಳ. ಹಾ ಹಾ. ಏನ್ ಮಾಡಿದ?
ನಾ ಇಲ್ಲದಾಗ ನನ್ನ ಸಿಂಹಾಸನಕ್ಕೆ ಆಧಾರ ಆಗಿ ನೀ ಕೂತಿ ಅಂದ್ರೆ ಎಟ್ಟು ಸೊಕ್ಕ ಬಂದತಿ ನಿನಗತ್ ಹೇಳಿ ಅದ ಬ್ಯಾಟಿ ಆಡಿ ಹೊರಗಿಂದ ಬಂದಿದ್ದ ಒಳಗ ತನ್ನ ಹೆಗಲ ಮ್ಯಾಗಿರುವಂತ ಚಾಟಿ ತಗೊಂಡು ಬಡಿಲಾಕ ಹತ್ತ.
ಹಾ. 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 ಹೊಡಿಲಾತ ಮುದುಕಿಗೆ.
ಮುದುಕಿಗೆ.
ಹಾ.
ಮ್ಯಾಲ ಮುದುಕಿಗೆ ಬಡಿತಿದ್ದ ಖರೆ, ಮ್ಯಾಲ ಏಟಾತಿತ್ತಿತ್ತು ಖರೆ, ಮುದುಕಿ ತೆಳಗ ಬಿದ್ದ ನೆಲದ ಮ್ಯಾಗ ನಗತಿತ್ತು ಹಂಗ.
ಹಾ. ಹಂಗ ನಗತಿಳಕ್ಕಿ.
ಕುಲು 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 ನಗಲಾಕ ಹತ್ತಳಕಿ.
ಹೆಂಗ ಏಟ್ ಬೀಳ್ತಾವ ಹಂಗ ನಗಕ್ಕಿ.
ಹಂಗ ನಗಕ್ಕಿ.
ಹಾ.
ಇವ್ ರಾಜ ಅಂದ, ನಾರೇ ಮ್ಯಾಲ ಬಡಿಲಾಕ ಹತ್ತೇನಿ, ನಾನು ಏಟಿಗ್ರೆ ಸತ್ ಹೋಗ್ಬೇಕು ಹಂಗ ಬಡಿಲಾತೇನಿ, ನೀರೇ ನಗಲಾಕ ಹತ್ತಿದಿ.
ಹಾ. ನಾನು ಏಟಿಗೆ ಸತ್ತ ಹೋಗ್ಬೇಕ, ಈಕೆ ನಗಲಾತ ಮೇಯಾಗ ದೆವ್ವ ಐತಿ ಈಕಿಗೆ.
ಯಾಕ ಅಂದವ.
ಹಾ.
ಯಾಕ ನಗಲಾಕ ಹತ್ತಿ ಅಂದ.
ಹಾ ಹಾ.
ಅವಾಗ ಹೇಳ್ತಾಳ ಹೊಳ್ಳಿ ಮುದುಕಿ, ಅಲ್ರಿ ರಾಜ, ಬರೇ ಕೇವಲ ಒಂದು 5 ಮಿನಿಟ್ ಅಲ್ಲ, ಒಂದು ಗಳಿಗೆ ಬರೇ ಒಂದು ನಿಮ್ಮ ಸಿಂಹಾಸನಕ್ಕ ಒಂದು ಗಳಿಗೆ ಆಧಾರ ಆಗಿ ಮನ್ಕೊಂಡನಿ, ನನಗ ನೀವು ಇಟ್ಟು ಹೊಡಿಲಾಕತ್ತೀರಿ.
ಏನತ್ತ? ಹಾ. ಒಂದ್ 5 ನಿಮಿಷ ಕುತ್ತನ್ಯ. ಇಂಥ ಏಟ್ ಬೀಳ್ತಾವ.
ಇಟ್ಟು ಬಡಿಲಾಕತ್ತಿ ನನಗ ನೀ. ಆದ್ರೆ ಎಷ್ಟೋ ತಲೆ ತಲೆ ಅಂತ ನೀ ಕುಂಡ್ರಕೋತ ಬಂದದ ಇದ್ರ ಮ್ಯಾಲ, ಇನ್ನು ನಿನಗೆ ಎಷ್ಟು ಏಟು ಬೀಳ್ತಿರ್ಬೇಕಂತ ಹೇಳಿ ಮುಂದಿಂದೆಲ್ಲ ತಿಳಿದು ಈಗ ವಿಚಾರ ಮಾಡಿ ನಗಲಾತೀನಿ ಅಂದಳಾಕಿ.
ಹಾ ಹಾ ಹಾ. ನೀ ಹೌದ್ ಮತ್ತ ಹೆಂಗ ತಾಳವನಿ?
ಇದ್ರ ತಲೆಯಾಗಿನ ಹುಚ್ಚ ಬಿಟ್ಟತ್ ನೋಡ್ರಿ ಅವಾಗ.
ಹಾ ಹಾ.
ಈ ಮದರಿ ಇಡ್ಲಾಡ್ಲ್ಯಾಕ ನಾ ತಲೆಯಾಗಿಂದ.
ಹಾ ಹಾ.
ಇವ ಒಂದ ಧನ್ಯ ಧನ್ಯ ಆದ್ನಿ ಅಂದಿವ.
ಸುಳ್ಳು ಐತಿ.
ಗಳಿಗೆ ಕೂತದಿ ಇಟ್ಟು ಏಟು ಬೀಳತ್ತೇವ್ ಖರೆ ನಗಲಾತಿದಿ. ಎಷ್ಟೋ ದಿವ್ಸ ಆತ್ ಕೂತ ನೀ ನನಗೆ ಎಟ್ಟು ಬೀಳ್ತಿರ್ಬೇಕವ ಏಟ.
ಹೌದು ಹೌದು.
ಇಟ್ರೊಳಗೆ ನಾ ಧನ್ಯ ಆದ್ನಿ, ನನಗ ಮುಂದೆ ಹಾದಿ ತೋರಿಸಿ ಕೊಟ್ಟಕಿ ನೀನ ಅಂತ ಹೇಳಿ ತನ್ನ ರಾಜ್ಯ ಅಲ್ಲಿಗೆ ಬಿಟ್ಟ, ತ್ಯಾಗ ಮಾಡಿ ಗುಡ್ಡ ಸೇರಿದ ನಿನ್ನ ಲಾಡ್ಲಾ ಮಸ್ಯಾಕ.
ಹಾ. ತ್ಯಾಗ ಮಾಡಿ ಆಮ್ಯಾಲ ಹೌದು ಹೌದು.
ನಿಮ್ಮ ಲಾಡ್ಲಾ ಮಸ್ಯಾಕಗ ಮೊದಲ ಹಾದಿ ತೋರಿಸಿದವ್ರು ನಾವೇ.
ಹಾ.
ಎಲ್ಲಿದ್ದೇವ ಬಾಗಪ್ಪಜ್ಜ?
ಇಲ್ಲೇ ಇದ್ದ ಮದ್ರ್ಯಾಗ.
ಕೂತಾನ ಹೆಂಗ ನೋಡ್ರಿ.
ನಡೀಲಿ ನಡೀಲಿ. ಏನು ಒಮ್ಮೆ ರಾಮಾಯಣ ಸುಳ್ಳು ಅತ್ತಾರ.
ಹಾ ಹಾ ಅದೆಲ್ಲ ಇರ್ಲಿ, ಜರಾ ಸಂಶಯ ಬಂದದಿಪ್ಪ.
ಹಾ, ಮತ್ತೊಮ್ಮೆ ಗುರುಗಳು ಸುಳ್ಳ. ಹೆಂಗ?
ಯಾವ ಒಂದ್ ದಗದ ಮಾಡಿದ್ರತ್ರಿ ಅವ್ರ.
ಹಾ.
ವರಹ ಅವತಾರ ತಾಳೇನತ್ರಿ, ಅಂದ್ರೆ ಹಂದಿ ಅವತಾರ ತಾಳೇನತ್ತಿ. ಯಾವಾಗ?
ಯಾವಾಗ?
16,000 ಗೋಪಿಕಾಸ್ತ್ರೀ ಹೋದೆ ನರಕದ ಕ್ವಾಟಿ ಒಳಗಿಟ್ಟಾಗ ಅವಾಗ ಅವತಾರ ತಾಳೇನಿ ಅಂತೇಳಿ ಇವ್ರು ಹೇಳ್ತಾರ.
ಹಾ. ಹಾ.
ಬಾಗಪ್ಪಜ್ಜ ಏನ ಸ್ವಲ್ಪ ವಿಷಯ ಅದು ಏನು ಫರಕ್ ಆಗ್ಲಕತ್ತೈತಿಯೋ ಏನ್ ನೀವ ಫರಕ್ ಮಾಡ್ಲತ್ತೀರಿಯೋ?
ಏನಿಲ್ಲೋ? ಹಾ ಹಾ.
ಹಂದಿ ಅವತಾರ ಯಾವಾಗ ತಾಳಿದಿ?
ಹಾ.
ಹಿರಣಾಕ್ಷ, ಹಿರಣ್ಯಕಶ್ಯಪನ ತಮ್ಮ ಹಿರಣಾಕ್ಷ ಭೂಮಿ ತಾಯಿನ ಓದಿ ಇಟ್ಟುಕೊಂಡು ಕೂತಿದ್ದ ತನ್ನ ಹತ್ಯಾಕ.
ತಮ್ಮ. ಹಾ. ಹಾ.
ಅವಾಗ ಹಂದಿ ಅವತಾರ ತಾಳಿದೆ ಅಂತೇಳಿ ಹಿಂಗ ವಿಷ್ಣು ಪುರಾಣ ಹೇಳ್ತೈತಿ.
ಹೇಳ್ತೈತಿ.
ಮತ್ತು 16,000 ಗೋಪಿಕಾಸ್ತ್ರೀಯರನ್ನ ಓದ ಇಟ್ಟುಕೊಂಡು ಕೂತಿದ್ದ ಅವಾಗ ಹಂದಿ ಅವತಾರ ತಾಳಿನತ್ತ ನೀ ಹೇಳ್ತಿ.
ಅವ ಯಾವಾಗ್ರಿ ಯಾವಾಗ್ರಿ ತಾಳ್ತಾನ ಹಂಗ.
ದ್ವಾಪಾರಯುಗದನ ಸುದ್ದಿ ಹೇಳತ್ತೀರಿ.
ಹೌದು ಹೌದು.
ಇರ್ಲಿ, ಶಾನ್ಯ ಭಾಳ ಅದಾನ್ರಿ.
ಇರ್ಲಿ ಇರ್ಲಿ. ದೊಡ್ಡವ್ರು ಹೆಂಗೆ ನಡೆದ್ರು ಖರೇನ ಅದ.
ಏ ಹೆಂಗೈತಿ ಗೊತ್ತೇನಾ?
ಹಾ ಹಾ.
ಇಟ್ಟು ದಿವ್ಸ ತಕ ಹಾಡ್ಕಿ ಮಾಡ್ಕೋತ ಬಂದಾನ ಬಾಗಪ್ಪ ಕಕ್ಕ.
ಹಾ.
ಅವ ಹೆಂಗ ಬಿ ಮಾತಾಡ್ರ ಅವಂದ ಖರಿ ಐತಿ ಇಲ್ಲಿ ದಗದ.
ಅದಕ್ಕೆ ಪಂಡ್ರಾಪುರಕ್ಕೆ ಹೋಗ್ರಿ, ಪಾಂಡುರಂಗ ಹೋಗಾದ್ರು ಮನೆ ಮುಕ್ತಿ ಆಗ್ತೈತಿ.
ಹಾ ಹಾ.
ಹಾ, ಹೇಳ್ತಾರ ಪುಂಡಲೀಕನ ಕತೆ ಹೇಳ್ರಲ್ಲ.
ಪಂಡ್ರಾಪುರಕ್ಕೆ ಹೋದ್ರ ಮುಕ್ತಿ ಆಗ್ತತೈತಿ ಖರೆ.
ಇಟ್ಟಲ್ ರುಕ್ಮಾಯಿ ಬಂದಿದ್ರತ್ತ.
ಹೇಳ್ತೀನಿ ಕೇಳ್ರಿ ಇಲ್ಲಿ.
ಹಾ.
ಪಂಡ್ರಾಪುರಕ್ಕೆ ಹೋದಾರೆಲ್ಲ ಡೈರೆಕ್ಟ್ ಇಟ್ಟಲ್ನ ದರ್ಶನಕ್ಕೆ ಹೋಗಂಗಿಲ್ಲ,
ಮೊದಲು ಹೋದವರೆಲ್ಲ ಇಟ್ಟಲಕ್ಕೆ ದರ್ಶನ ಮಾಡಂಗಿಲ್ಲ, ಎಲ್ಲಿ ಹೋಗ್ತಾರ?
ಮಾಡಂಗಿಲ್ಲ. ಪ್ರಥಮದೊಳಗ ಪಂಡ್ರಾಪುರಕ್ಕೆ ಹೋದವ್ರ ಚಂದ್ರಭಾಗ ನದಿಗೆ ಹೋಗ್ಬೇಕ.
ಹಾ. ಮೊದಲ ಅಲ್ಲಿ ಶುದ್ಧ ಆಗಬೇಕು.
ಮೊದಲು ನಾನು ತ್ಯಾಕ ಬರ್ಬೇಕ, ಪಾಪ ತೊಳ್ಕೊಬೇಕ.
ಹಾ. ಹಾ.
ನನ್ನ ತ್ಯಾಕ ಬಂದು ಉದ್ಧಾರ ಆದಾಗ ಪಂಢರಪುರ ಇಟ್ಟಲ್ಲ.
ಆಯ್ತು, ಹಿಂದೆಗಡೆ ಇಟ್ಟಲ್ ದರ್ಶನ.
ಮೊದಲು ನಾ ಬೇಕ.
ಹಾ.
ಚಂದ್ರಭಾಗ ನದಿ ಅಂದ್ರೆ ಹೆಣ್ಣು ಐತಿ ಅದ, ಅಲ್ಯಾಕೆ ಬರ್ತೀರಿ ನೀವು ಗಂಡ ಹಾಡೋರು?
ಹೌದು, ಭಾಗ. ಯಾಕ
ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥ್ಗೆ ಹೋತಾರನ.
ಅವ್ರೆಲ್ಲಿ ಹೋಗ್ತಾರ?
ವರ್ಷಾನ ವರ್ಷ ಗಂಟ್ಲೆ ಪಾಪ ತೊಳ್ಕೊಬೇಕಾದ್ರೆ ಮೊದಲು ನನ್ನ ಪಾತಾಳ ಗಂಗಿಗೆ ಬರ್ಬೇಕು.
ಹಾ. ಮೊದಲು ಪಾತಾಳ ಗಂಗ್ಯಾಗ ಜಳಕ ಆಗ್ಬೇಕು.
ಈ ಕಿತ್ಯಾಕ ಜಳಕ ಆಗ್ಬೇಕು. ಆಯ್ತ ಮುಂದೆ ಮಲ್ಲೈಗಿಂಟ್ರಿ ಇರಕ ಇಲ್ಲ.
ಹಾ. ಇಲ್ಲ ಇಲ್ಲ.
ನಿಮ್ಮನ್ನು ಉದ್ಧಾರ ಮಾಡೋರು ನಾವ.
ಹಾ, ಎಲ್ಲಿ ಹೋದ್ರು?
ಹ್ಞೂ, ಮತ್ತೀಗ ಬೇರೆ ತಂದನ್ರಿ ಸುದ್ದಿ.
ಹಾ ಹಾ.
ಅಲ್ಲ ಹೋಕ್ ಬರತ್ತೇಳಿ ನೋಡೋದ ನಮ್ಮಲ್ಲ, ಅಮ್ಮ ಹೋಕ್ ಬರಂತ ಅವ ನೋಡೋದಿಲ್ಲ.
ಹಾ. ಅದಕ್ಕೆ ಪಾರ್ವತಿ ಕೋನ ಇಲ್ಲ.
ಅಲ್ಲ ಹೋಕ್ ಬರತ್ತೇಳಿ ಅಂದಾನವ, ಅಮ್ಮ ಹೋಕ್ ಬರತ್ತ ಅಂದಿಲ್ಲತ್ರಿ.
ಹಾ. ಅಂದಿಲ್ಲ.
ಅಲ್ಲ ಹೋಕ್ ಬರತ್ತ ನೋಡದಾನ ಖರೆ, ಅಮ್ಮ ಅಂದಿಲ್ಲ ಅಂತ ಹೇಳತ್ತೇನ.
ಅತ್ತಾರ.
ಅದ ಒಂದು ಅಜಾ ಕೊಡು ಟೈಮ್ದಾಗ ಇನ್ನೊಂದು ಮಾತು ಹೇಳ್ತಾರಲ್ಲ ಬಾಗಪ್ಪಕ, ಏನ್ ಹೇಳ್ತಾರಂದ್ರ, ಅಲ್ಲ ಹೂ ಬರಲ್ಲ, ಅಲ್ಹಾ ಇಲ್ಲಿಲ್ಲ.
ಏನ್ ಹೇಳ್ತಾರು? ಹಾ. ಹಾ. ಹೌದು.
ನೋಡ್ರಿ ನೀವು ವಜಾ ಕುಡಾಗ ಶಬ್ದ ಹೆಂಗೆ ಬೀಳ್ತದ ಕಿವಿಗೆ.
ಹಾ.
ಅಲ್ಲ ಹೋಗಾಕ್ ಬರಲ್ಲ, ಅಲ್ಲ ಇಲ್ಲಿ ಇಲ್ಲ.
ಹಾ.
ಯಾರು ಇಲ್ಲದಾರು ಅವ್ರನ್ನ ಕರಿಲಕ್ಕ ಬರಂಗಿಲ್ಲ.
ಹಾ.
ಯಾರು ಇಲ್ಲಿ ಇಲ್ಲ ಅವ್ರನ್ನ ಅಟ್ಟ ಕರಿಬೇಕಾಗೈತಿ.
ಅವ ಅಲ್ಲ ಇಲ್ಲಿ ಇಲ್ಲ, ಅವ ಬರ್ತಕ.
ನೀನು ಅಲ್ಲ ಇಲ್ಲಿ ಇಲ್ಲ, ಅವ್ನು ಬರುತಕ್ಕ ಅವನ ಕರಿಬೇಕಾಗೈತಿ.
ಅಮ್ಮ.
ಅಮ್ಮ ಇಲ್ಲಿ ಅದಳ, ಆಕಿನ್ಯಾಕ ಕರಿತೀವೋ ನನ್ನ ಕಾಕ?
ಮನ್ಯಾಗ ಅದಾಳ ಅಲ್ಲೇ ಅಮ್ಮ.
ಅಮ್ಮ घर पे है तो उनको क्यों बुलाना?
ಹಾ. ಹಾ ಹಾ.
तेरा बाप इधर नहीं है.
ಹಾ.
ಅನಾಂಟ್ಲೆ ಉನ್ಕೋ ಬುಲಾನ ಇದರ್.
ಖರೆ.
ಹಂಗ ಅಮ್ಮ ಅದಾಳ ಇಲ್ಲೇ, ಆಕಿನ ಕರಿಲಕ್ಕ ಬಂದಿಲ್ಲ.
ಹಾ. ಹಾ. ಇಲ್ಲ ಇಲ್ಲ.
ಅಲ್ಲ ಇಲ್ಲ ಅನಾಂಟ್ಲೆ ಅವ್ನ ಕರೆದಾರ.
ಖರೆ ಐತ್ ನೋಡಿ.
ಇಷ್ಟೇ. ಆದಿಯುಗ ಹಿಡದ ಆದಿಶಕ್ತಿ
ಏ
ಏ ಓದಿ ನೋಡವೇ.